ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ಪೂರ ವಿಡಿಯೋನ ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಹಾಕಿ. ಹಾಗೆ ಇವತ್ತು ನಾನು ನನ್ನ ಗಂಡ ಇವತ್ತು ಪಾರ್ಕಿಗೆ ಹೋಗಿದ್ದು. ಸೊ ಹಾಗಾಗಿ ಪಾರ್ಕಿಗೆ ಹೋಗಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಫ್ರೀ ಇದ್ವಲ್ಲ, ಹಾಗಾಗಿ ಪಾರ್ಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಆ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಏನೋ ಒಂಥರ ಆ ಪ್ಲೇಸಿಗೆ ಹೋದರೆ ಏನೋ ಒಂಥರ ಮೈಂಡ್ ರಿಲೀಫ್ ಆಗುತ್ತೆ, ಎಷ್ಟೇ ಟೆನ್ಷನ್ ಇದ್ದರೂ ಒಂದು ಸ್ವಲ್ಪ ಆರಾಮ್ ಅಂತ ಅನಿಸುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಹಾಗೆ ಈ ಪ್ಲೇಸಿಗೆ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ ಪಾರ್ಕಿಗೆ. ಅಲ್ಲಿ ತುಂಬ ಜನ ಇದ್ದರು, ಇಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ನಾವಿರೋ ಜಾಗದಲ್ಲಿ ಸ್ವಲ್ಪ ಮುಂದೆ ಬಂದುಬಿಟ್ಟಿದ್ದೀವಿ. ಅಲ್ಲಿ ಎಂಟ್ರೆನ್ಸಲ್ಲಿ ಮಾತ್ರ ತುಂಬಾ ಜನ ಇದ್ದರು. ನಾವು ಹೋಗಿದ್ದ ಟೈಮಿಂಗ್ಸ್ ಬಂದುಬಿಟ್ಟು ಒಂದು ಫೋರ್ ತರ್ಟಿ ಏನೋ ಆಗಿತ್ತು ಅಷ್ಟೇ. ಹಾಗಾಗಿ ಸ್ವಲ್ಪ ಜನ ಅಷ್ಟು ಸ್ವಲ್ಪ ಕಡಿಮೆ ಇದ್ದರು. ಇನ್ನು ನಾವು ಹೇಳಬೇಕು ಅಂತ ಅಂದರೆ ಒಂದು five thirty six o'clock ಹಂಗೆ ತುಂಬ ಜನ ಬರ್ತಾರೆ. ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಏಜವ್ರನ್ನೂ ಸಹ ನೋಡ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ ಪ್ಲೇಸ್. ಈ ಎಮ್ಮೆಗಳೆಲ್ಲನೂ ನೋಡಿಬಿಟ್ಟು ನನಗೆ ನಮ್ಮ ಊರೇ ನೆನಪಾಗ್ಬಿಡ್ತು. ಈ ಪ್ಲೇಸ್ ಹೇಗಿದೆ ಅಂತ ಅಂದರೆ ಫೋಟೋ ಶೂಟ್ಗೆ ಮತ್ತು ಈ ಮೂವಿಯಲ್ಲಿ ಸಾಂಗ್ ಶೂಟ್ಗೆಲ್ಲ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಅಷ್ಟೇ, ನೀವು ಮೊಬೈಲಲ್ಲಿ ಏನು ಈ ಥರ ಇದೆ ಅಂತ ಅನ್ಕೋಬೋದು, ಬಟ್ ಒಂದು ಸಲ ನೋಡಿದರೆ, ಡೈರೆಕ್ಟಾಗಿ ನೋಡಿದರೆ ತುಂಬಾ ಚೆನ್ನಾಗಿದೆ ಮಾತ್ರ ಪ್ಲೇಸ್ ಎಲ್ಲ. ನಾವು ಬೇರೆ ಮೊಬೈಲಲ್ಲಿ, ನನ್ನ ಮೊಬೈಲಲ್ಲಿ ನಾನು ಲೈವ್ ಮಾಡ್ತಾಯಿದ್ದೆ. ಸೊ ನಮ್ಮನೆಯವ್ರ ಮೊಬೈಲಲ್ಲಿ ನಾವು ವೀಡಿಯೋ ಮಾಡ್ಕೋತಾಯಿದ್ರು. ನಾವಿಬ್ಬರು ಮೊಬೈಲ್ ಹಿಡ್ಕೊಂಡು ಶೂಟ್ ಮಾಡ್ತಾಯಿದ್ವಲ್ಲ, ಸೊ ಎಲ್ಲ ನಮ್ಮನೆ ಅಬ್ಸರ್ವ್ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ದಾರೆ ಇವರು ಅಂತ. ಸೊ ಹಾಗೆ ನಾನು ನಮ್ಮ ಮನೆಯವರು ರೇಗಿಸ್ಕೊಂಡು ಕಿತ್ತಾಡಿಕೊಂಡು, ನಮ್ಮ ಮನೆಯವ್ರ ಕೈಲಿ ನಾನು ಪ್ರಪೋಸ್ ಮಾಡಿಸ್ಕೊಂಡೆ, ಅವ್ರ ಕೈಲಿ ನಾನೇ ಫೋರ್ಸ್ ಮಾಡಿ ಪ್ರಪೋಸ್ ಮಾಡಿಸ್ಕೊಂಡೆ. ಸಾರಿ, ಆ ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಮದುವೆಗಿಂತ ಮುಂಚೆ ಅವರೇನೋ ಪ್ರಪೋಸ್ ಮಾಡಿದ್ದು ಮೊದಲೇ. ಯಾಕಂತಂದರೆ ಮದುವೆ ಆದಮೇಲೆ ಆಲ್ಮೋಸ್ಟ್ ಗಂಡಂದಿರೆಲ್ಲ ಸ್ವಲ್ಪ ಕಡಿಮೆನೇ I love you ಅಂತ ಹೇಳೋದು. ಸೊ ಸುಮ್ಮನೆ ತಮಾಷೆಗಿರಲಿ ಅಂತ ರೇಗಿಸ್ಕೊಂಡು, ಇಲ್ಲ ನನಗೆ ಹೇಳಲೇಬೇಕು, ನೀನು ಪ್ರಪೋಸ್ ಮಾಡಲೇಬೇಕು ಅಂತ ಹಠ ಮಾಡಿಕೊಂಡು ಮಾಡಿಸ್ಕೊಂಡೆ. ಅಲ್ಲೆಲ್ಲ ನಮ್ಮನ್ನೇ ನೋಡ್ತಾಯಿದ್ರು. ಈ ಪಾರ್ಕ್ ಮಾತ್ರ ತುಂಬಾ ದೊಡ್ಡದಿದೆ, ತುಂಬ ಅಂದರೆ ತುಂಬಾ ದೊಡ್ಡದಿದೆ ಇದು ಪಾರ್ಕು. ಅಷ್ಟು ಚಿಕ್ಕದೇನಿಲ್ಲ ಇದು. ಒಂದು ರೌಂಡ್ ಬರೋ ಅಷ್ಟರೊಳಗೆ ಫುಲ್ ಸುಸ್ತಾಗಿ ಹೋಗ್ಬಿಡುತ್ತೆ, ಅಷ್ಟು ದೊಡ್ಡದಿದೆ ಇದು ಪಾರ್ಕು ಮಾತ್ರ. ನಾವು ಫಸ್ಟ್ ಟೈಮ್ ಹೋಗಿದ್ದಕ್ಕೂ ಇವಾಗ ಬಂದಿದ್ದಕ್ಕೂ ತುಂಬ ಒಂದು ಸ್ವಲ್ಪ ಚೇಂಜ್ ಆಗಿದೆ. ತುಂಬ ಗಿಡಗಳೆಲ್ಲನೂ ಹಾಕಿದ್ದಾರೆ, ಸ್ವಲ್ಪ ಚೇಂಜ್ ಆಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಆಗ್ಲೂ ಈಗ್ಲೂ. ಹಾಗೆ ಈ ಪಾರ್ಕಲ್ಲಿ ನೀವು ಚಿಕ್ಕವರಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ನೋಡ್ಬೋದು. ಹಾಗೆ ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಲವರ್ಸ್ ಆಗಿರ್ಬೋದು, ಹಾಗೆ ವಯಸ್ಸಾಗಿರೋರಾಗಿರ್ಬೋದು, ಎಲ್ಲರನ್ನೂ ನೋಡ್ಬೋದು, ನೋಡ್ತಾ ಇರ್ಬೋದು. ಮಕ್ಕಳಿಗೂ ಸಹ ಆಟಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾಯಿತ್ತು ಮಕ್ಕಳನ್ನೆಲ್ಲ ನೋಡ್ತಾ ಇದ್ದಾಗ. ಅಪ್ಪ ಅಮ್ಮಂದಿರೆಲ್ಲ ಫ್ರೀ ಮಾಡಿಕೊಂಡು ಪಾಪ ಮಕ್ಕಳಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು ಈ ಪಾರ್ಕಲ್ಲಿ ನೋಡಿ, ದೊಡ್ಡವರು ಸಹ ಆಟ ಆಡ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆ, ಏನು ಆಟ ಆಡ್ತಾ ಇದ್ದಾರೆ ಇವರು ಅಂತ ನೋಡಿಕೊಂಡು. ಎಲ್ಲ ಅಂದರೆ ಇವರಿಬ್ಬರೇ ಅಲ್ಲ, ತುಂಬ ಇಲ್ಲಿ ನಿಂತಿದ್ದಾರಲ್ಲ ನೋಡಿ, ಅವರೆಲ್ಲ ಜೂಟಾಟ ಆಡ್ತಾಯಿದ್ರು. ನಾನು ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ಎಲ್ಲ ಕೂತಿದ್ರು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಹಾಗೆ ಸ್ವಲ್ಪ ಮಳೆ ಬರೋ ಥರ ಆಗಿತ್ತು, ಮೋಡ ಬೇರೆ ಆಗಿತ್ತು, ಸ್ವಲ್ಪ ಮಳೆ ಮಳೆ ಹನಿ ಹನಿ ಬೀಳ್ತಾಯಿತ್ತು. ಸೊ ಹಾಗಾಗಿ ಹೋಗೋಣ ಅಂತ ಹೊರಡ್ತಾ ಇದ್ದೋ ನಾವು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದರೆ thank you. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹೇಗಿತ್ತು ಅಂತ ಈ ವಿಡಿಯೋ ಕಮೆಂಟ್ ಹಾಕಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you all.